ಖ್ಯಾತ ನಟ ದರ್ಶನ್ ತೂಗುದೀಪ ಹತ್ಯೆ ಪ್ರಕರಣದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಈ ಪ್ರಕರಣದಲ್ಲಿ ಅವರ ಪಾತ್ರ ಎಷ್ಟಿದೆ ಅನ್ನುವ ಕುತೂಹಲ ದಿನದಿನಕ್ಕೂ ಹೆಚ್ಚಾನೆ ಹೋಗ್ತಾ ಇದೆ. ಅವರು ಆರೋಪಿಯಾಗಿ ಮಾತ್ರ ಉಳಿತಾರ ಅಥವಾ ಅಪರಾಧಿಯಾಗಿ ಶಿಕ್ಷೆಗೆ ಒಳಪಡ್ತಾರಾ ಅನ್ನುವಂಥದ್ದು ಇಡೀ ಭಾರತದಾದ್ಯಂತ ಕುತೂಹಲವನ್ನು ಕೆರಳಿಸ್ಕೊಳ್ತಾನೆ ಹೋಗ್ತಾ ಇದೆ. ಇದರ ಒಟ್ಟಿಗೆಯೇ ಮೈಸೂರಿನವರೇ ಆದ ಹಾಸ್ಯ ನಟ ಚಿಕ್ಕಣ್ಣ ಅವರು ಕೂಡ ಈ ಪ್ರಕರಣದಲ್ಲಿ ಸಾಕ್ಷಿದಾರರಾಗಿ ಮಾರ್ಪಡುವಂತಹ ಎಲ್ಲ ಲಕ್ಷಣಗಳು ಕೂಡ ಗೋಚರ ಆಗ್ತಾ ಇವೆ. ದರ್ಶನ್ ಅವರು ಈಗ ಅನೇಕ ವಿವಾದಗಳ ಕೇಂದ್ರ ಬಿಂದುವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆದರೆ ಅವರ ಬಾಲ್ಯದ ದಿನಗಳನ್ನು ನೋಡ್ತಾ ಹೋದರೆ ಅವರು ಪಟ್ಟಂತಹ ಕಷ್ಟದ ದಿನಗಳು, ಎದುರಿಸಿದಂತಹ ಸಂಕಷ್ಟಗಳು ಅತಿ ದೊಡ್ಡದೇ ಆಗಿದೆ. ದರ್ಶನ್ ತೂಗುದೀಪ್ ಅವರಿಂದಾಗಿ ಕನ್ನಡ ಚಿತ್ರರಂಗಕ್ಕೆ ಈಗ ಕಪ್ಪು ಚುಕ್ಕೆ ಇಟ್ಟಂತಾಗಿದೆ ಅನ್ನುವಂಥದ್ದು ಹೇಗೆ ಇದೆಯೋ, ಇವರ ತಂದೆ ತೂಗುದೀಪ ಶ್ರೀನಿವಾಸ್ ಅವರು ಕನ್ನಡ ಚಿತ್ರರಂಗಕ್ಕೆ ಘನತೆ ಮತ್ತು ಗೌರವವನ್ನು ತಂದುಕೊಟ್ಟಂತಹ ಖ್ಯಾತ ನಟರಾಗಿದ್ದರು. ಖಳನಟರಾಗಿ ತಮ್ಮ ಶೈಲಿಯನ್ನು ದಿಟ್ಟತನದಿಂದ ರೂಢಿಸಿಕೊಂಡಿದ್ದರು ಅನ್ನೋದನ್ನು ಕೂಡ ನಾವು ಮರೆಯಬಾರದು. ತೂಗುದೀಪ ಶ್ರೀನಿವಾಸ್ ಅವರು ಮೂಲತಃ ಮೈಸೂರಿನವರು. ಮುನಿಸ್ವಾಮಿ ಮತ್ತು ಪಾರ್ವತಮ್ಮ ಅನ್ನುವ ದಂಪತಿಗೆ ಜನಿಸಿದ 8 ಮಕ್ಕಳುಗಳ ಪೈಕಿ ನಾಲ್ಕನೆಯವರಾಗಿ ಜನಿಸಿದವರೇ ತೂಗುದೀಪ ಶ್ರೀನಿವಾಸ್. ಈ ಮುನಿಸ್ವಾಮಿ ಮತ್ತು ಪಾರ್ವತಮ್ಮ ಅವರ ಕುಟುಂಬ ಆರ್ಥಿಕವಾಗಿ ಸದೃಢವಾಗಿದ್ದಂತಹ ಕುಟುಂಬ ಏನಲ್ಲ, ಸಂಕಷ್ಟದಲ್ಲೇ ದಿನವನ್ನು ಕಳೆಯುತ್ತಿದ್ದಂತಹ ಕುಟುಂಬ ಅದಾಗಿತ್ತು. ಚಿಕ್ಕಂದಿನಲ್ಲೇ ಶ್ರೀನಿವಾಸ್ ಅವರು ತಮ್ಮ ತಂದೆಯನ್ನು ಕಳೆದುಕೊಳ್ತಾರೆ. ಆದರೂ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾರೆ. ಶಾಲಾ ಕಾಲೇಜು ದಿನಗಳಲ್ಲೂ ಕೂಡ ನಾಟಕಗಳಲ್ಲಿ ಅಭಿನಯಿಸುವ ಗೀಳನ್ನು ಶ್ರೀನಿವಾಸ್ ಹೊಂದಿರ್ತಾರೆ. ಮೈಸೂರಿನ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ BScಯನ್ನು ಓದುತ್ತಾ ಇರುವಾಗಲೇ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದಂತಹ ಶ್ರೀನಿವಾಸ್ ಅವರು ಖ್ಯಾತ ನಟ MP Shankar ಅವರ ಕಣ್ಣಿಗೆ ಬೀಳ್ತಾರೆ. ಅವರು ತಮ್ಮ ನಾಟಕ ತಂಡಕ್ಕೆ ಶ್ರೀನಿವಾಸ್ ಅವರನ್ನು ಸೇರಿಸ್ಕೊಳ್ತಾರೆ. ಹಾಗೆ MP Shankar ಅವರ ನಾಟಕ ತಂಡದಲ್ಲಿ ಸೇರ್ಪಡೆಯಾದಂತಹ ಮೈಸೂರು ಶ್ರೀನಿವಾಸ್ ಅವರು ಒಳ್ಳೆ ಒಳ್ಳೆಯ ಪಾತ್ರಗಳನ್ನು ಮಾಡುವ ಮೂಲಕ ಗಮನವನ್ನು ಸೆಳೆದಿರ್ತಾರೆ. ಹಾಗೆ ಒಂದು ಸಲ MP Shankar ಅವರು KSL ಸ್ವಾಮಿ ಅವರಿಗೆ ಮೈಸೂರು ಶ್ರೀನಿವಾಸ್ ಅವರನ್ನು ಪರಿಚಯ ಮಾಡಿಕೊಡ್ತಾರೆ. KSL ಸ್ವಾಮಿ ಅವರು 1977ರಲ್ಲಿ ನಿರ್ಮಾಣ ಮಾಡ್ತಾ ಇದ್ದಂತಹ, ಕೇಶವಮೂರ್ತಿ ನಿರ್ದೇಶಕರಾಗಿದ್ದಂತಹ ತೂಗುದೀಪ ಅನ್ನುವ ಸಿನಿಮಾಕ್ಕೆ ಶ್ರೀನಿವಾಸ್ ಅವರನ್ನು ಪ್ರಮುಖ ಪಾತ್ರಧಾರಿಯನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ. ಅದರ ಮೂಲಕನೇ ಶ್ರೀನಿವಾಸ್ ಅವರು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು. ವಿಶೇಷ ಅಂದರೆ ಆ ತೂಗುದೀಪ ಸಿನಿಮಾಕ್ಕೆ ಹಾಡುಗಳನ್ನು ಬರೆದಿದ್ದಂಥವರು ಖ್ಯಾತ ಇತಿಹಾಸ ತಜ್ಞರಾದ ಪ್ರೊಫೆಸರ್ PV Nanjaraja Arsu. Thoogudeepa ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಂತಹ ಶ್ರೀನಿವಾಸ್ ಅವರು ತೂಗುದೀಪ ಶ್ರೀನಿವಾಸ್ ಅಂತ ಆಗಿದ್ದಕ್ಕೂ ಕೂಡ ಒಂದು ಘಟನೆ ಇದೆ. ಅದು ಏನಪ್ಪ ಅಂತಂದರೆ, ಖ್ಯಾತ ಗಾಯಕರಾಗಿದ್ದ PB Srinivas ಅವರು ಆ ಸಿನಿಮಾಕ್ಕೆ ಹಾಡನ್ನು ಹಾಡಿರ್ತಾರೆ. ಟೈಟಲ್ ಕಾರ್ಡ್ನಲ್ಲಿ ಶ್ರೀನಿವಾಸ್ ಶ್ರೀನಿವಾಸ್ ಅಂತ ಎರಡು ಹೆಸರು ಬರೋದು ಸರಿಯಾಗಲ್ಲ ಅನ್ನುವ ಕಾರಣಕ್ಕಾಗಿ ಚಿತ್ರದ ನಿರ್ದೇಶಕರಾಗಿದ್ದ ಕೇಶವಮೂರ್ತಿಯವರು ಮೈಸೂರು ಶ್ರೀನಿವಾಸ್ ಅವರ ಹೆಸರನ್ನು ತೂಗುದೀಪ ಶ್ರೀನಿವಾಸ್ ಅಂತ ಬದಲಾಯಿಸ್ತಾರೆ. ಅಂದಿನಿಂದ ತೂಗುದೀಪ ಶ್ರೀನಿವಾಸ್ ಅಂತ ಆಗ್ತಾರೆ. ಅಲ್ಲಿಂದಾಚೆಗೆ ತೂಗುದೀಪ ಶ್ರೀನಿವಾಸ್ ಅವರ ಯುಗ ಕನ್ನಡ ಸಿನಿಮಾ ರಂಗದಲ್ಲಿ ಶುರು ಆಗ್ಬಿಡ್ತದೆ. 1977ರಲ್ಲಿ ಸಿನಿಮಾ ರಂಗಕ್ಕೆ ಕಾಲಿಟ್ಟಂತಹ ತೂಗುದೀಪ ಶ್ರೀನಿವಾಸ್ ನಂತರ ದೊಡ್ಡ ಮಟ್ಟದಲ್ಲೇ ಬೆಳೀತಾ ಹೋಗ್ತಾರೆ. ಖ್ಯಾತ ಖಳನಟರಾಗಿ ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರನ್ನು ಮಾಡಿಕೊಳ್ತಾರೆ. ಅಷ್ಟೊಂದು ಜನಪ್ರಿಯತೆಯನ್ನು ಗಳಿಸಿದರೂ ಕೂಡ ತೂಗುದೀಪ ಶ್ರೀನಿವಾಸ್ ಅವರ ಕುಟುಂಬದ ಸ್ಥಿತಿ ಆರ್ಥಿಕವಾಗಿ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ಅಂದರೆ ಕಷ್ಟದ ದಿನಗಳನ್ನೇ ಆ ಕುಟುಂಬ ಎದುರಿಸ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಮೂಲತಃ ಪೊನ್ನಂಪೇಟೆಯವರಾದ ಮೀನಾಕ್ಷಿ ಅವರನ್ನು ತೂಗುದೀಪ ಶ್ರೀನಿವಾಸ್ ಅವರು 1973ರಲ್ಲಿ ವಿವಾಹ ಆಗ್ತಾರೆ. ಮೀನಾ ತೂಗುದೀಪ ಮತ್ತು ತೂಗುದೀಪ ಶ್ರೀನಿವಾಸ್ ಅವರಿಗೆ ಮೂವರು ಮಕ್ಕಳು. ಅವರೇ ದರ್ಶನ್, ದಿನಕರ್ ಮತ್ತು ದಿವ್ಯಾ. ಕಷ್ಟದ ದಿನಗಳಲ್ಲೂ ಸುಖವನ್ನು ಕಾಣಬೇಕು ಅನ್ನುವ ಹಂಬಲದಿಂದ ಆ ಕುಟುಂಬ ಒಟ್ಟಾಗಿ ಸಾಕ್ತಾ ಇರ್ತದೆ. ಅಂದರೆ ತೂಗುದೀಪ ಶ್ರೀನಿವಾಸ್ ಅವರು ಕುಟುಂಬವನ್ನು ಸಾಕುವುದಕ್ಕಾಗಿ ಮತ್ತಷ್ಟು ಮತ್ತಷ್ಟು ನಾಟಕಗಳು, ಸಿನಿಮಾದಲ್ಲಿ ನಟನೆಯನ್ನು ಮಾಡ್ತಾ ಹೋದರೆ, ಮೀನಾ ತೂಗುದೀಪ ಅವರು ತನ್ನ ಮಕ್ಕಳನ್ನು ಒಂದು ನೆಲೆಗೆ ತರಬೇಕು, ಕಷ್ಟದ ಜೀವನದಿಂದ ಸುಖದ ಜೀವನದ ಕಡೆಗೆ ಕೊಂಡೊಯ್ಯಬೇಕು ಅನ್ನುವುದಕ್ಕೋಸ್ಕರ ಕುಟುಂಬದ ನಿರ್ವಹಣೆಯನ್ನು ತಮ್ಮ ಜವಾಬ್ದಾರಿಯನ್ನಾಗಿ ತೆಗೆದುಕೊಂಡು ಆದರ್ಶ ಗೃಹಿಣಿಯಾಗಿ, ಆದರ್ಶ ತಾಯಿಯಾಗಿ ಮಕ್ಕಳನ್ನು ಬೆಳೆಸ್ತಾ ಹೋಗ್ತಾರೆ. ತೂಗುದೀಪ ಶ್ರೀನಿವಾಸ್ ಅವರ ಕುಟುಂಬ ಚಿಕ್ಕ ಮಾರ್ಕೆಟ್ ಸಮೀಪ ಇರುವಂತಹ ಶ್ರೀ ಥಿಯೇಟರ್ ಹಿಂಭಾಗದ ಮನೆಯ ಮಹಡಿಯೊಂದರಲ್ಲಿ ಬಾಡಿಗೆಗಿತ್ತು. ಅಲ್ಲೂ ಕೂಡ ಕಷ್ಟಕರವಾದ ದಿನಗಳನ್ನೇ ಆ ಕುಟುಂಬ ಎದುರಿಸ್ತಾ ಇತ್ತು. ಶ್ರೀನಿವಾಸ್ ಅವರ ಕುಟುಂಬಕ್ಕೆ ಸೇರಿದಂತಹ ಬೇಕ್ರಿ ಮೈಸೂರಿನ ಇರ್ವಿನ್ ರಸ್ತೆಯಲ್ಲಿ ಇತ್ತು. KT street ಅಥವಾ ಕಾಳಮ್ಮ ಗುಡಿ ರಸ್ತೆ ಅಂತ ಏನು ಹೆಸರು ಇದೆಯೋ ಆ ಕಾಳಮ್ಮ ಗುಡಿಗೆ ಸೇರಿದಂತಹ ಮಳಿಗೆಯಲ್ಲೇ ತೂಗುದೀಪ ಶ್ರೀನಿವಾಸ್ ಅವರ ಕುಟುಂಬದ ಬೇಕರಿ ಇತ್ತು. ಆ ನಂತರದಲ್ಲಿ ತೂಗುದೀಪ ಶ್ರೀನಿವಾಸ್ ಅವರು ಗಳಿಸಿದಂತಹ ಹಣದಲ್ಲಿ 3,000 ರೂಪಾಯಿಯಷ್ಟನ್ನು ಉಳಿಕೆ ಮಾಡಿ ಆ ಹಣವನ್ನು ಸಿದ್ಧಾರ್ಥ ನಗರದಲ್ಲಿ ನಿವೇಶನವನ್ನು ಕೊಂಡುಕೊಳ್ಳೋದಕ್ಕೆ ಹೂಡಿಕೆಯನ್ನು ಮಾಡ್ತಾರೆ.
ಆ ನಿವೇಶನದಲ್ಲಿ ಮನೆಯನ್ನು ಕಟ್ಟಬೇಕು ಅನ್ನುವಂತಹ ಮಹದಾಸೆಯನ್ನು ಗಂಡ ಹೆಂಡತಿ ಹೊಂದಿರ್ತಾರೆ. ಅದಕ್ಕಾಗಿ ಇನ್ನಷ್ಟು ಮತ್ತಷ್ಟು ನಾಟಕಗಳನ್ನು ಹಾಡುವಂತಹ ತೂಗುದೀಪ ಶ್ರೀನಿವಾಸ್ ಅವರು ಒಟ್ಟು 3.5 ಲಕ್ಷ ರೂಪಾಯಿಗಳನ್ನು ಕೂಡಿರ್ತಾರೆ. ಅದನ್ನು ಜಾಣ್ಮೆಯಿಂದ ಬಳಸಿ ಮೀನಾ ತೂಗುದೀಪ ಅವರು ಆ ಸಿದ್ಧಾರ್ಥ ಲೇಔಟ್ನಲ್ಲಿ ಇರುವಂತಹ ನಿವೇಶನದಲ್ಲಿ ಮನೆಯನ್ನು ನಿರ್ಮಿಸಿಕೊಳ್ಳುವ ಮೂಲಕ ತಮ್ಮ ಒಂದು ಕನಸನ್ನು ಸಾಕಾರಗೊಳಿಸಿಕೊಳ್ತಾರೆ. ಮೀನಾ ತೂಗುದೀಪ ಅವರಿಗೆ ತನ್ನ ಮಗ ದರ್ಶನ್ ಚಿತ್ರರಂಗಕ್ಕೆ ಕಾಲಿಡಬೇಕು, ದೊಡ್ಡ ನಟನಾಗಿ ಬೆಳಿಬೇಕು ಅನ್ನುವ ಮಹತ್ವಾಕಾಂಕ್ಷೆಯನ್ನು ಹೊಂದಿರ್ತಾರೆ. ಆದರೆ ತೂಗುದೀಪ ಶ್ರೀನಿವಾಸ್ ಅವರಿಗೆ ಅದು ಇಷ್ಟ ಇರೋದಿಲ್ಲ. ನಾನು ಸಿನಿಮಾ ರಂಗದಲ್ಲಿ ಇದ್ದು ಅನುಭವಿಸ್ತಾ ಇರುವಂಥ ಕಷ್ಟ ನಿಮಗೆ ಗೊತ್ತಿದೆ, ಅಂಥದ್ರಲ್ಲಿ ಇಂಥ ಕಷ್ಟ ನನ್ನ ಮಕ್ಕಳಿಗೂ ಬರೋದು ಬೇಡ, ಅವರು ಚೆನ್ನಾಗಿ ಓದಿ ತಮ್ಮ ಉದ್ಯೋಗವನ್ನು ನೋಡಿಕೊಳ್ಳಿ, ಸಿನಿಮಾ ರಂಗದ ಸಹವಾಸ ಬೇಡ ಅನ್ನುವಂತಹ ಪ್ರತಿರೋಧವನ್ನು ತೂಗುದೀಪ ಶ್ರೀನಿವಾಸ್ ಅವರು ವ್ಯಕ್ತಪಡಿಸ್ತಾನೆ ಇರ್ತಾರೆ. ತಾಯಿ ಮೀನಾ ತೂಗುದೀಪ ಅವರು ತನ್ನ ಮಗ ಸಿನಿಮಾ ರಂಗದಲ್ಲೇ ಬೆಳೆಯಬೇಕು ಅನ್ನುವುದಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನು ಅವನಿಗೆ ಕೊಡೋದಕ್ಕೆ ಹೋಗ್ತಾರೆ. ಇದರ ವಿಚಾರದಲ್ಲಿ ತೂಗುದೀಪ ಶ್ರೀನಿವಾಸ್ ಪತ್ನಿಯೊಡನೆ ಜಗಳವನ್ನು ಆಡಿದ್ದು ಕೂಡ ಉಂಟು. ತೂಗುದೀಪ ಶ್ರೀನಿವಾಸ್ ಅವರು ತಮ್ಮ 52ನೇ ವರ್ಷದಲ್ಲಿ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. 2 ಕಿಡ್ನಿಗಳು ಫೇಲ್ಯೂರ್ ಆಗ್ತವೆ. ಆಗ ಅವರಿಗೆ ಕಿಡ್ನಿ ಬದಲಿಸಬೇಕು ಅನ್ನುವಂತಹ ಸಲಹೆಯನ್ನು ವೈದ್ಯರು ಕೊಟ್ಟಾಗಲೂ ಕೂಡ ಕಿಡ್ನಿಗೆ ಹಣ ಹೊಂದಿಸುವಂತಹ ಆರ್ಥಿಕ ಶಕ್ತಿ ಆ ಕುಟುಂಬಕ್ಕೆ ಇರೋದಿಲ್ಲ. ಅದರ ಪರಿಣಾಮವಾಗಿ ಮೀನಾ ಅವರೇ ತನ್ನ ಪತಿಗೆ ತನ್ನ ಒಂದು ಕಿಡ್ನಿಯನ್ನು ಕೊಡ್ತಾರೆ. ಹೀಗೆ ತನ್ನ ಕಿಡ್ನಿಯನ್ನೇ ಕೊಟ್ಟು ತನ್ನ ಪತಿಯನ್ನು ಉಳಿಸಿಕೊಳ್ಳುವಂತಹ ಮಹಾ ತ್ಯಾಗಿ ಆಗಿದ್ದಂತಹ ಮೀನಾ ತೂಗುದೀಪ ಅವರು ತನ್ನ ಮಕ್ಕಳ ಭವಿಷ್ಯದೆಡೆಗೂ ಕೂಡ ದೊಡ್ಡ ಕನಸನ್ನು ಕಂಡು ಅಷ್ಟೇ ತ್ಯಾಗವನ್ನು ಮಾಡೋದಕ್ಕೂ ಕೂಡ ಮುಂದಾಗ್ತಾರೆ. ಎಷ್ಟೇ ಪ್ರತಿರೋಧಗಳು ಎದುರಾದರೂ ಕೂಡ ತನ್ನ ಮಗ ದರ್ಶನ್ ಅವರನ್ನು ಸಿನಿಮಾ ರಂಗಕ್ಕೆ ತರಬೇಕು ಅನ್ನುವ ಉತ್ಕಟತೆ ಅವರಲ್ಲಿ ದೊಡ್ಡದಾಗಿ ಇರ್ತದೆ. ಹಾಗೆಯೇ ದರ್ಶನ್ ಕೂಡ ಚಿಕ್ಕಂದಿನಲ್ಲಿ ಅತ್ಯಂತ ಸಭ್ಯ ಮತ್ತು ವಿನಯವಂತ ಹುಡುಗ ಆಗಿರ್ತಾನೆ. ಗುರು ಹಿರಿಯರನ್ನು ಕಂಡರೆ ತಗ್ಗಿ ಬಗ್ಗಿ ನಡೆಯುವಂತಹ ಸರಳತೆಯನ್ನು ಮೈಗೂಡಿಸ್ಕೊಂಡಿರ್ತಾನೆ. ಕಷ್ಟದ ದಿನಗಳು ಗೊತ್ತಿದ್ದರಿಂದ ತಾನು ರ್ಯಾಂಪ್ ವಾಕ್ ಮಾಡಿ ಸಂಪಾದನೆ ಮಾಡಿದಂತಹ ಹಣದಲ್ಲಿ ಒಂದು ಹಸುವನ್ನು ಕೊಂಡ್ಕೊಳ್ತಾರೆ. ಆ ಒಂದು ಹಸು 9 ಹಸುಗಳು ಆಗುವ ತನಕವೂ ತಾನೇ ದುಡಿದು ಹಾಲನ್ನು ಕರೆದು ಮನೆ ಮನೆಗೂ ಹಂಚಿಕೆ ಮಾಡುವಂತಹ ಕಷ್ಟದ ದಿನಗಳನ್ನು ಎಂಜಾಯ್ ಮಾಡುತ್ತಲೇ ಬೆಳೆದಂತಹ ದರ್ಶನ್ ಆಗ ಬಳಸುತ್ತಿದ್ದಂತಹ ಹಳೆಯ ಲೂನಾವನ್ನು ಇಂದಿಗೂ ಕೂಡ ನೆನಪಾಗಿ ಇಟ್ಕೊಂಡೇ ಇರ್ತಾರೆ. ಹಾಗೆ ಆ ಕಷ್ಟದ ದಿನಗಳನ್ನು ಹಾಲು ಮಾರುವ ಮೂಲಕನೇ 3 ವರ್ಷ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡಿದ್ದನ್ನು ಹೆಮ್ಮೆಯಿಂದಲೇ ಹೇಳ್ಕೊಳ್ತಾರೆ.
ಹೀಗೆ ತನ್ನ ಬಾಲ್ಯದ ಕಷ್ಟದ ದಿನಗಳನ್ನು ಮರೆಯದೇ ಇರುವಂತಹ ದರ್ಶನ್ ತನ್ನ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ನೀನಾಸಂಗೆ ಸೇರ್ಪಡೆಯಾಗಿ ಅಲ್ಲಿ ನಟನೆಯ ತರಬೇತಿಯನ್ನು ಪಡೆದುಕೊಂಡು ಬರ್ತಾರೆ. ಸಿನಿಮಾ ಧಾರಾವಾಹಿಯಲ್ಲಿ ನಟಿಸುವುದಕ್ಕೆ ಅವಕಾಶ ಕೊಡಿ ಅಂತ ಅನೇಕ ನಿರ್ಮಾಪಕರು, ನಿರ್ದೇಶಕರ ಮನೆ ಮನೆ ಬಾಗಿಲಿಗೆ ಅಲೀತಾರೆ. ಅವರಿಂದ ಅವಮಾನಕ್ಕೆ ಈಡಾಗ್ತಾರೆ. ಆದರೂ ಕೂಡ ಛಲ ಬಿಡದೆ ಸಿನಿಮಾ ರಂಗದಲ್ಲಿ ಬೆಳೆಯಲೇಬೇಕು ಅನ್ನುವ ಛಲ ಹೊಂದಿದ್ದಂತಹ ದರ್ಶನ್ ಲೈಟ್ ಬಾಯ್ ಆಗಿ ಖ್ಯಾತ ಕ್ಯಾಮ್ರಾಮನ್ ಆಗಿದ್ದಂತಹ, ಈಗ ನಟಿ ಆಗಿ ಹೆಸರಾಗಿರುವಂತಹ ರಕ್ಷಿತಾ ಅವರ ತಂದೆ BC Gowrishankar ಅವರ ಬಳಿ ಸಹಾಯಕ ಕ್ಯಾಮ್ರಾಮನ್ ಆಗಿ ಕೂಡ ಅನೇಕ ಸಿನಿಮಾಗಳಿಗೆ ಕಾರ್ಯ ಮಾಡಿದ್ದಾರೆ. ಹೀಗೆ ಅನೇಕ ಎಡರು ತೊಡರು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿಕೊಂಡೇ ವಿನಯವಂತಿಕೆ, ಗೌರವ ಕೊಡುವುದರಲ್ಲಿ ಎತ್ತಿದ ಕೈ ಅನಿಸಿಕೊಂಡಿದ್ದಂತಹ ದರ್ಶನ್ ಮೆಜೆಸ್ಟಿಕ್ ಸಿನಿಮಾದ ಮೂಲಕ ಹೀರೋ ಆಗಿ ಕನ್ನಡ ಸಿನಿಮಾ ರಂಗಕ್ಕೆ ದಕ್ತಾರೆ. ಹೀರೋ ಆಗಿ ಬೆಳೀತಾ ಹೋದಂತೆಲ್ಲ ದರ್ಶನ್ ಯಾಕೆ ಬದಲಾಗ್ತಾ ಹೋದರು ಅನ್ನೋದೇ ಒಂದು ಅಧ್ಯಯನದ ವಿಷಯವಾಗಿದೆ. ದರ್ಶನ್ ಚಿಕ್ಕಂದಿನಲ್ಲಿ ಹಾಗಿರಲಿಲ್ಲ, ಬೆಳೀತಾ ಬೆಳೀತಾ ಯಾಕೆ ಹೀಗಾದರು ಅನ್ನುವಂಥದ್ದು ಅವರನ್ನು ಸಮೀಪದಿಂದ ಕಂಡವರೆಲ್ಲರ ಅನುಮಾನಗಳು, ಶಂಕೆಗಳು ಆಗಿವೆ, ಕುತೂಹಲಗಳು ಕೂಡ ಆಗಿವೆ. ದರ್ಶನ್ ಒಳ್ಳೊಳ್ಳೆಯ ಹಿಟ್ ಸಿನಿಮಾಗಳನ್ನು ಬೆಳೀತಾ ಕನ್ನಡದ ಬಾಕ್ಸ್ ಆಫೀಸ್ ಸುಲ್ತಾನ, ಡಿ ಬಾಸ್ ಅಂತೆಲ್ಲ ಕರೆಸಿಕೊಳ್ಳುವುದರ ಜೊತೆಯಲ್ಲೇ ವಿವಾದಗಳನ್ನು ಕೂಡ ತಮ್ಮ ಮೈ ಮೇಲೆ ಎಳೆದುಕೊಳ್ತಾನೆ ಬಂದರು. ಕಾಸು ಕೊಡೋದಾದರೆ ಕಾಚದಲ್ಲೂ ಕೂಡ ಜಾಹೀರಾತಲ್ಲಿ ಕಾಣಿಸ್ಕೊಳ್ತೀನಿ ಅನ್ನುವ ಮಾತನ್ನು ಹೇಳಿದಂತಹ ದರ್ಶನ್ ತನ್ನ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿ ಒಂದು ತಿಂಗಳ ಕಾಲ ಸೆರೆವಾಸವನ್ನು ಕೂಡ ಅನುಭವಿಸಿ ಬಂದರು. ಆನಂತರ ಅವರ ಕುಟುಂಬ ಸರಿ ಹೋಯಿತಾದರೂ ಮುಂದಿನ ದಿನಗಳಲ್ಲಿ ಮತ್ತೋರ್ವ ನಟಿಯ ಜೊತೆ ಸಂಬಂಧ ಹೊಂದಿದ್ದಾರೆ ಅನ್ನುವ ವಿಚಾರಕ್ಕೆ ಮತ್ತೆ ಸುದ್ದಿಯಾದರು. ನನ್ನಷ್ಟು ಕೆಟ್ಟ ಮನುಷ್ಯ ಯಾರೂ ಇಲ್ಲ, ನಾನು ಅಷ್ಟೊಂದು ಕಚಡ ಮನುಷ್ಯ ಅಂತೆಲ್ಲ ಹೇಳಿಕೊಳ್ಳುವ ದರ್ಶನ್ ಆಗಿಂದಾಗೆ ಅನೇಕ ವಿಚಾರಗಳಲ್ಲಿ ಕುಖ್ಯಾತಿಯನ್ನು ಪಡಿತಾನೆ ಹೋದರು. ಆ ಸಂದರ್ಭದಲ್ಲೆಲ್ಲ ಅವರ ರಾಜಕಾರಣಿ ಮಿತ್ರರು, ಸಿನಿಮಾದ ದೊಡ್ಡ ವ್ಯಕ್ತಿಗಳು, ಅಭಿಮಾನಿಗಳು, ಗೆಳೆಯರ ಬಳಗ ದರ್ಶನ್ ಅವರನ್ನು ಬಚಾವು ಮಾಡುವ ಪ್ರಯತ್ನವನ್ನು ಮಾಡ್ತಾನೆ ಹೋಯಿತೆ ಹೊರತು ನೀನು ಮಾಡುತ್ತಿರುವುದು ಸರಿಯಲ್ಲ ಅಂತ ತಪ್ಪನ್ನು ತಿದ್ದಿ ಹೇಳುವಂಥವರು ಯಾರೂ ಬರಲೇ ಇಲ್ಲ. ಅದರ ಪರಿಣಾಮವಾಗಿಯೇ ದರ್ಶನ್ ಅವರು ವಿಕ್ಷಿಪ್ತ ಮನಸ್ಸಿನವರಾಗಿ ಬದಲಾವಣೆಯಾದರು ಅನ್ನುವ ಮಾತುಗಳು ಕೂಡ ಇದ್ದೇ ಇವೆ.
ದರ್ಶನ್ ಅವರು ಕುಡಿಯದೇ ಇದ್ದ ಸಂದರ್ಭದಲ್ಲಿ ಅತ್ಯಂತ ವಿನಯ ಮತ್ತು ಗೌರವಪೂರ್ವಕವಾಗಿ ನಡೆದುಕೊಳ್ಳುವಂತಹ ವ್ಯಕ್ತಿತ್ವವನ್ನು ಹೊಂದಿರುವವರು. ಆದರೆ ಕುಡಿದ ಸಮಯದಲ್ಲಿ ಅವರನ್ನು ಹಿಡಿಯೋದಕ್ಕೆ ಆಗೋದೇ ಇಲ್ಲ, ಅವರ ಬಾಯಿಂದ ಬರುವಂತಹ ಮಾತುಗಳನ್ನು ಕೇಳೋದಕ್ಕೆ ಆಗೋದೇ ಇಲ್ಲ ಅನ್ನುವಂತಹ ವಿವರಗಳನ್ನು ಅವರೊಡನೆ ಗುಂಡು ಪಾರ್ಟಿಗೆ ಸೇರುವಂತಹ ಗೆಳೆಯರೇ ಹೇಳಿಕೊಳ್ಳುವಂಥದ್ದು ಕೂಡ ಇದ್ದೇ ಇದೆ. ಅತಿ ಕಷ್ಟದ ದಿನಗಳನ್ನು ಕಂಡಂತಹ ದರ್ಶನ್, ಖುದ್ದಾಗಿ ಹಾಲು ಮಾರುವ ಮೂಲಕ ಜೀವನ ಕಟ್ಟಿಕೊಳ್ಳೋದಕ್ಕೆ ಹೋಗಿದ್ದಂತಹ ದರ್ಶನ್ ಈಗ ತನ್ನದೇ ಆದ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ. ಅದು ಹಣಕಾಸಿನ ವಿಚಾರದಲ್ಲೂ ಹೌದು, ಅಭಿಮಾನಿಗಳ ವಿಚಾರದಲ್ಲೂ ಹೌದು, ಸಿನಿಮಾ ರಂಗದಲ್ಲೂ ಕೂಡ ಹೌದು. ಆದರೆ ಅವರು ತಮ್ಮ ನಡತೆಯಲ್ಲಿ ತಪ್ಪು ಹಾದಿನ ತುಳಿದಿದ್ದು ಯಾಕೆ, ಅದಕ್ಕೆ ಮುಖ್ಯ ಕಾರಣ ಯಾರು ಅಂತ ಹುಡುಕ್ತಾ ಹೋದರೆ ಅದು ನಿಸ್ಸಂದೇಹವಾಗಿ ಅವರ ಸುತ್ತಮುತ್ತ ಇರುವವರ ಬಗ್ಗೆನೇ ಬೆರಳನ್ನು ತೋರಿಸುತ್ತೆ. ಅವರ ಗೆಣಕಾರರೆಲ್ಲ ದರ್ಶನ್ ಅವರು ಮಾಡಿದ್ದೇ ಸರಿ, ಅವರೇ ಹೇಳಿದ್ದೇ ಸರಿ, ಅವರಿಗೆ ಜೈ ಅನ್ನುವ ಜಯಕಾರವನ್ನು ಹಾಕುತ್ತಾ ಅವರನ್ನೇ ಇಂದ್ರ ಚಂದ್ರ ನೀನು ಮಾಡಿದ್ದೇ ಸರಿ ಅಂತ ಹೊಗಳುತ್ತಾ ಹೋಗಿದ್ದರಿಂದಲೇ ದರ್ಶನ್ ತಾನು ಮಾಡಿದ್ದೇ ಸರಿ, ನನ್ನನ್ನು ಪ್ರಶ್ನಿಸುವವರು ಯಾರೂ ಇಲ್ಲ ಅನ್ನುವಂತಹ ಮನೋವೃತ್ತಿಯನ್ನು ಬೆಳೆಸ್ಕೊಳ್ತಾ ಹೋದರು ಅನ್ನುವಂಥದ್ದು ಕೇಳಿಬರ್ತಾ ಇದೆ. ಅದು ಏನೇ ಇರಲಿ, ಅತ್ಯಂತ ಕಷ್ಟಕರ ದಿನಗಳನ್ನು ಕಂಡಿರುವಂತಹ ದರ್ಶನ್ ಅದನ್ನು ಆಗಾಗ್ಗೆ ಮೆಲುಕು ಹಾಕಿಕೊಳ್ತಾನೆ ಇರ್ತಾರೆ. ಇಷ್ಟೊಂದು ಕಷ್ಟಪಟ್ಟು ಮೇಲೆ ಬಂದಿದ್ದೇನೆ ಅನ್ನುವ ಮಾತುಗಳನ್ನು ಹೇಳ್ಕೊಳ್ತಾನೆ ಇರ್ತಾರೆ. ಆದರೂ ಕೂಡ ಇನ್ನೊಂದು ಮುಖದಲ್ಲಿ ಅವರು ಒಂದು ವಿವಾದಗಳನ್ನು ಸಾಲು ಸಾಲಾಗಿ ತನ್ನ ಮೈ ಮೇಲೆ ಎಳೆದುಕೊಳ್ತಾನೆ ಹೋಗ್ತಾರೆ. ಅದು ಈಗ ಹತ್ಯೆಯ ಪ್ರಕರಣಕ್ಕೆ ಬಂದು ನಿಂತಿದೆ. ಈ ಹತ್ಯೆಯಲ್ಲಿ ಅವರ ಪಾತ್ರ ಎಷ್ಟಿದೆ ಅಥವಾ ಪಾತ್ರ ಇಲ್ಲವೇ ಇಲ್ಲವಾ ಅನ್ನುವುದರ ನಿರ್ಧಾರ ನ್ಯಾಯಾಲಯಕ್ಕೆ ಬಿಟ್ಟಿರುವುದು ಹೌದಾದರೂ ಕೂಡ ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂತಹ ಅನೇಕ ಸಾಕ್ಷ್ಯಾಧಾರಗಳು ತನಿಖಾ ತಂಡಕ್ಕೆ ಸಿಗ್ತಾನೆ ಹೋಗ್ತಾ ಇದೆ. ಇದು ದುರಂತ ಮತ್ತು ಖಂಡನೀಯ ವಿಚಾರವೂ ಹೌದು. ಇದೇ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾದದ್ದು ಅಂತಂದರೆ, ಮೈಸೂರಿನವರೇ ಆದ ಹಾಸ್ಯ ನಟ ಚಿಕ್ಕಣ್ಣ ಅವರು ಕೂಡ ಈ ಹತ್ಯೆ ವಿಚಾರದಲ್ಲಿ ಸಾಕ್ಷಿಯಾಗಿ ಮಾರ್ಪಡ್ತಾ ಇರುವಂಥದ್ದು. ಒಂದೇ ಊರಿನವರು ಅನ್ನೋ ಕಾರಣದಿಂದಲೋ ಅಥವಾ ದರ್ಶನ್ ತನ್ನ ತೋಟದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಾಕಿರುವ ರೀತಿಯಲ್ಲೇ ಚಿಕ್ಕಣ್ಣ ಕೂಡ ಮೈಸೂರಿನ ತನ್ನ ಹಳ್ಳಿಯ ಜಮೀನಿನಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಾಕಿರುವುದರ ಕಾರಣದಿಂದಲೋ ಇವರಿಬ್ಬರು ಗಳಸ್ಯ ಕಂಠಸ್ಯ ಸ್ನೇಹಿತರಾಗಿದ್ದಾರೆ.
ಅದರ ಪರಿಣಾಮವಾಗಿ ಆ ಹತ್ಯೆ ನಡೆದಂತಹ ದಿನದಂದು ದರ್ಶನ್ ಅವರು ಪಾಲ್ಗೊಂಡಿದ್ದ ಗುಂಡು ಪಾರ್ಟಿಯಲ್ಲಿ ಹಾಸ್ಯ ನಟ ಚಿಕ್ಕಣ್ಣ ಕೂಡ ಪಾಲ್ಗೊಂಡಿದ್ದರು. ಆ ಪಾರ್ಟಿಯಲ್ಲಿ ಹತ್ಯೆ ಪ್ರಕರಣಕ್ಕೆ ಅಥವಾ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆಗಳು ಆದವಾ ಅನ್ನುವಂತಹ ಮಾಹಿತಿಯನ್ನು ಪಡೆಯುವುದಕ್ಕೋಸ್ಕರ ಹಾಸ್ಯ ನಟ ಚಿಕ್ಕಣ್ಣ ಅವರನ್ನು ಆರಕ್ಷಕರು ತನಿಖೆಗೆ ಒಳಪಡಿಸಿ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡು ಅವರನ್ನು ಈ ಪ್ರಕರಣದ ಸಾಕ್ಷಿದಾರರನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಹೀಗಾಗಿ ಮೈಸೂರಿನ ಈ ಎರಡು ಪ್ರತಿಭೆಗಳು ಈಗ ದೊಡ್ಡ ಮಟ್ಟದ ವಿಚಾರದ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ದಾರೆ. ಇದರಲ್ಲಿ ಬಹುಮುಖ್ಯವಾಗಿ ದರ್ಶನ್ ತೂಗುದೀಪ ಅವರು ಸಿಲುಕಿಕೊಂಡಿರುವಂಥದ್ದು ಒಂದು ರೀತಿಯ ವ್ಯಥೆ ತಂದಿರುವಂಥದ್ದಾದರೂ ಕೂಡ ಅವರ ವರ್ತನೆಗಳನ್ನು ಗಮನಿಸಿದವರು ಅವರು ಇಂಥದ್ದನ್ನು ಮಾಡಿರ್ಬೋದು ಅನ್ನುವಂತಹ ಸರವನ್ನೇ ಬರೆಯೋದಕ್ಕೆ ಹೊರಟಿದ್ದಾರೆ. ಇದರ ಜೊತೆಯಲ್ಲೇ ಅಷ್ಟೊಂದು ಕಷ್ಟಪಟ್ಟು ತನ್ನ ಮಗನ ಬಗ್ಗೆ ಕನಸನ್ನು ಕಂಡಿದ್ದಂಥ ಮೀನಾ ತೂಗುದೀಪ ಅವರಾಗಲಿ, ಅಣ್ಣನ ಬಗ್ಗೆ ಅಷ್ಟೊಂದು ವಹಿಸಿಕೊಂಡು ಮಾತಾಡ್ತಾ ಇದ್ದಂಥ ದಿನಕರ್ ತೂಗುದೀಪ ಅವರಾಗಲಿ, ಇಂತಹ ದಿನಗಳಲ್ಲಿ ದರ್ಶನ್ ಅವರ ಬಗ್ಗೆ ಯಾವುದೇ ರೀತಿಯ ಮಾತನ್ನೂ ಕೂಡ ಆಡಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ತನ್ನ ತಾಯಿ ಮತ್ತು ಸೋದರನ ಜೊತೆ ಕೂಡ ದರ್ಶನ್ ಜಗಳ ಮಾಡಿಕೊಂಡಿದ್ರು, ಅವರಿಂದ ದೂರವಾಗಿದ್ದರು ಅನ್ನುವಂತಹ ಮಾತುಗಳು ಇವೆ. ಆದರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಮೊದಲ ಒಂದು ವಾರ ತನ್ನ ಪತಿಯ ವಿಚಾರದಿಂದ ದೂರ ಉಳಿದಿದ್ದಾದರೂ ಕೂಡ ಈಗ ತನ್ನ ಪತಿಯನ್ನು ಪಾರು ಮಾಡುವುದಕ್ಕಾಗಿ ವಕೀಲರನ್ನು ನೇಮಿಸಿಕೊಳ್ಳುವಂತಹ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದು ಕೌಟುಂಬಿಕವಾಗಿಯೂ ಒಂದು ರೀತಿಯಲ್ಲಿ ದರ್ಶನ್ ಉತ್ತಮ ಸಂಬಂಧಗಳನ್ನು ಹೊಂದಿಲ್ಲ ಅನ್ನುವುದಕ್ಕೆ ಉದಾಹರಣೆಯಾಗಿದೆ. ಅಷ್ಟೊಂದು ತ್ಯಾಗವನ್ನು ಕುಟುಂಬಕ್ಕಾಗಿ ಮಾಡಿದಂತಹ, ಗಂಡನಿಗಾಗಿ ಕಿಡ್ನಿಯನ್ನೇ ಕೊಟ್ಟಂತಹ, ತನ್ನ ಮಗನನ್ನು ನಟನನ್ನಾಗಿ ಮಾಡುವುದಕ್ಕಾಗಿ ಮಹತ್ತರ ಕನಸುಗಳನ್ನು ಕಂಡು ಎಲ್ಲ ರೀತಿಯ ತ್ಯಾಗವನ್ನು ಮಾಡಿದಂತಹ ತನ್ನ ತಾಯಿ ಮೀನಾ ತೂಗುದೀಪ ಅವರನ್ನೇ ಕಡೆಗಣಿಸಿರುವಂತಹ ದರ್ಶನ್ ಯಾವ ರೀತಿಯ ಸಂದೇಶವನ್ನು ಸಮಾಜಕ್ಕೆ ಸಿನಿಮಾ ಮೂಲಕ ಕೊಡ್ತಾರೆ ಅನ್ನುವ ಪ್ರಶ್ನೆಗಳು ಇರುವ ಜೊತೆಯಲ್ಲೇ ಅವರಲ್ಲಿ ಒಳ್ಳೆಯ ಗುಣಗಳು ಚಿಕ್ಕಂದಿನಲ್ಲಿ ಇದ್ದುವು, ಅಂತಹ ಸಭ್ಯ ವ್ಯಕ್ತಿ ಅವರಾಗಿದ್ದರು. ಈಗಲೂ ಕೂಡ ಅವರು ಮದ್ಯಪಾನ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಅತಿ ವಿನಯವಂತ ವ್ಯಕ್ತಿ ಅನ್ನುವಂಥ ಮಾತನ್ನು ಹತ್ತಿರದವರು ಹೇಳೇ ಹೇಳ್ತಾರೆ, ಅದು ನಿಜ ಕೂಡ. ದರ್ಶನ್ ಯಾಕೆ ಮದ್ಯಪಾನ ಮಾಡಿದಂತಹ ಸಂದರ್ಭದಲ್ಲಿ ಬೇರೆ ರೀತಿಯ ಮನುಷ್ಯನಾಗಿ ಪರಿವರ್ತನೆ ಆಗ್ತಾರೆ ಅನ್ನೋದು ನಿಜಕ್ಕೂ ಕಳವಳ ಮೂಡಿಸುವಂತಹ ವಿಚಾರ ಆಗಿದೆ.
ಮೀನಾ ತೂಗುದೀಪ ಅವರು ಸಮಾಜಮುಖಿ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಕೊಂಡಿರುವಂತಹ ಧೀರೋದತ್ತ ಮಹಿಳೆ. ಮೈಸೂರು ಕಾಂಗ್ರೆಸ್ನ ಮಹಿಳಾ ಅಧ್ಯಕ್ಷೆ ಆಗಿರುವುದರ ಜೊತೆಗೇ ಬಲಿಜ ಸಂಘದ ಸಕ್ರಿಯ ಕಾರ್ಯಕರ್ತೆಯಾಗಿಯೂ ಕೂಡ ತಮ್ಮನ್ನು ತಾವೇ ಅರ್ಪಿಸಿಕೊಂಡಿದ್ದಾರೆ. ಹೀಗೆ ಕುಟುಂಬದಲ್ಲಿ ಏನೇ ಸಮಸ್ಯೆಗಳು ಇದ್ದರೂ ಕೂಡ ಅದನ್ನು ಮರೆತು ಸಮಾಜಮುಖಿ ಚಿಂತನೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಮೀನಾ ತೂಗುದೀಪ ಅವರನ್ನು ಈಗ ನಾವೆಲ್ಲರೂ ಕೂಡ ನೆನಪಿಸಿಕೊಳ್ಳೇಬೇಕಾಗ್ತದೆ. ಅಂತಹ ತಾಯಿ ಇವತ್ತು ತನ್ನ ಮಗನ ಕೃತ್ಯದ ಬಗ್ಗೆ ಮಾತನಾಡದೇ ಇರುವಷ್ಟು ಮೌನಕ್ಕೆ ಜಾರಿಬಿಟ್ಟಿದ್ದಾರೆ ಅಂದರೆ ಅದು ದರ್ಶನ್ಗೆ ಒಂದು ರೀತಿಯ ದೊಡ್ಡ ಹಿನ್ನಡೆನೂ ಹೌದು. ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಅವರ ಪಾತ್ರ ಇದೆಯೋ ಇಲ್ಲವೋ, ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಅಂತಿಮವಾಗಿ ನಿರ್ಧಾರ ಮಾಡೋದು ನ್ಯಾಯಾಲಯವೇ ಆಗಿದ್ದರೂ ಈಗ ಜನರಲ್ಲಿ ರೂಪುಗೊಳ್ಳುತ್ತಿರುವ ಮಾತುಗಳು ನಿಜಕ್ಕೂ ನಿರಾಶಾದಾಯಕವಾಗಿವೆ. ದರ್ಶನ್ ಅವರು ಕನ್ನಡ ವಾಣಿಜ್ಯ ಚಲನಚಿತ್ರ ಮಂಡಳಿಯ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಕನ್ನಡದ ಪ್ರತಿಭೆಗಳ, ಅಂದರೆ ಕನ್ನಡದ ಸಿನಿಮಾ ಪ್ರತಿಭೆಗಳ ಬಗ್ಗೆ ಒಂದು ಸಂಪುಟ, ಪುಸ್ತಕಗಳ ಸಂಪುಟವನ್ನು ಹೊರತಂದಾಗ ತೂಗುದೀಪ ಶ್ರೀನಿವಾಸ್ ಅವರ ಕುರಿತಂತೆ ಒಂದು ಪುಸ್ತಕವನ್ನು ಕೂಡ ತರಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ರೇಗಿದ್ದ ದರ್ಶನ್ ಅದರ ಪ್ರತೀಕಾರಕ್ಕೆ ಅನ್ನುವ ರೀತಿಯಲ್ಲಿ ಖಳನಟರ ಮಕ್ಕಳುಗಳನ್ನು ಸೇರಿಸಿಕೊಂಡು ನವಗ್ರಹ ಅನ್ನುವ ಸಿನಿಮಾವನ್ನು ಕೂಡ ನಿರ್ಮಿಸಿದರು. ಅಲ್ಲಿಂದ ನಿರ್ಮಾಪಕರಾಗಿಯೂ ಗುರುತಿಸಿಕೊಂಡಿದ್ದ ದರ್ಶನ್ ಕನ್ನಡ ಚಿತ್ರರಂಗದ ಮೇರು ನಟ, ಅತಿ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿರುವ, ಅತಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ನಟ ಅಂತ ಗುರುತಿಸಿಕೊಳ್ಳುತ್ತಾ ಇರುವಂತಹ ಹೊತ್ತಿನಲ್ಲೇ ಹತ್ಯೆಯ ಪ್ರಕರಣದಲ್ಲಿ ಸಿಲುಕಿ ಬಿದ್ದಿರುವಂಥದ್ದು ನಿಜಕ್ಕೂ ದುಃಖಕರ ಸಂಗತಿ ಆಗಿದೆ ಅನ್ನುವ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.